ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ನಮ್ಮ ರಾಜ್ಯದ ಪರಿಸ್ಥಿತಿ ಈಗ ಯಾವ ಹಂತಕ್ಕೆ ಬಂದು ನಿಂತಿದೆ ಅಂದರೆ ನಮಗೂ ಕೂಡ ಬೇಜಾರಾಗುತ್ತೆ. ಅಷ್ಟರ ಹಂತಕ್ಕೆ ಈ ಸರ್ಕಾರ ತಂದು ನಿಲ್ಲಿಸಿದೆ. ಯಾಕೆಂದರೆ ನಾವು ನೋಡ್ತಾ ಇರ್ಬೋದು, ದೇಶದ ನಾನಾ ಭಾಗಗಳಲ್ಲಿ ಹಗರಣ ಆದ ಮೇಲೆ ಗೊತ್ತಾಗುತ್ತೆ ಇಷ್ಟೊಂದು ಹಗರಣಗಳು ಆಗಿದೆ ಅಂತ. ಆದರೆ ನಾವು ಹಗರಣವನ್ನು ಮಾಡಿಯೇ ಮಾಡ್ತೀವಿ, ಇಂತಹ ಹಗರಣ ಮಾಡೋದಕ್ಕೆ ನಾವು ರೆಡಿಯಾಗಿದ್ದೀವಿ ಅಂತ ಈಗ ಸರ್ಕಾರ ಮುಂದಾಗಿದೆ. 400 ಕೋಟಿಯನ್ನು ದೋಚೋದಕ್ಕೆ ಮುಂದಾಗಿದೆ. ಅದು ಕೂಡ ಜನರ ತೆರಿಗೆಯ 400 ಕೋಟಿ ಹಣವನ್ನು ನಮ್ಮ ಸರ್ಕಾರ ದೋಚೋದಕ್ಕೆ ಮುಂದಾಗಿದೆ. ಅದಕ್ಕೆ ವಿರೋಧಿಸಬೇಕಾದಂತಹ ಬಿಜೆಪಿಯ ನಾಯಕರು, ಅಂದರೆ ನಮ್ಮ ರಾಜ್ಯದ ವಿಪಕ್ಷ ನಾಯಕರಿದ್ದಾರಲ್ಲ, ಎಲ್ಲರೂ ಕೂಡ ಗಪ್ಚುಪ್ಪಾಗಿದ್ದಾರೆ. ಯಾಕೆ ಅಂದರೆ ಇವರಿಗೆ ಅದರಲ್ಲೂ ಕೂಡ ಶೇರ್ ಇದೆಯೋ ಏನೋ ಗೊತ್ತಿಲ್ಲ, ಇಂತಹ ಪರಿಸ್ಥಿತಿಗೆ ಈಗ ರಾಜ್ಯವನ್ನು ತಳ್ಳಿದ್ದಾರೆ. ಹಾಗಾದರೆ ಈಗ ಸರ್ಕಾರ ಮಾಡೋದಕ್ಕೆ ಹೊರಟಿರುವಂತಹ ಅತಿದೊಡ್ಡ ಮತ್ತೊಂದು 400 ಕೋಟಿ ಹಗರಣ ಯಾವುದು ಮತ್ತು ಸರ್ಕಾರದ ಈ ನಡೆಗೆ ಬಿಜೆಪಿ ಯಾಕೆ ವಿರೋಧಿಸ್ತಾ ಇಲ್ಲ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಗೆಳೆಯರೆ, ಇಲ್ಲಿ ನಾನು BJP, Congress, JDS, RJD ಮತ್ತೊಂದು ಮಗದೊಂದು ಯಾವ ಪಕ್ಷದ ಪರವಾಗಿಯೂ ಇಲ್ಲ. ಇಲ್ಲಿ ಮಾಧ್ಯಮವಾಗಿ ನಾನು ಜನರ ಒಂದು ತೆರಿಗೆಯ ದುಡ್ಡು ಯಾವ ರೀತಿಯಾಗಿ ಪೋಲಾಗ್ತಾ ಇದೆ ಅನ್ನೋದನ್ನು ನಾನು ಹೇಳಬೇಕು, ಅದನ್ನೇ ಹೇಳ್ತಾ ಇದ್ದೀನಿ. ಈ ವಿಚಾರವನ್ನು ಪ್ರಶ್ನಿಸಬೇಕಾಗಿದ್ದಂತಹ ಮಾಧ್ಯಮಗಳು ಅದ್ಯಾವುದೋ ನಟಿ ಮತ್ತು ನಿರ್ಮಾಪಕ ಉದ್ಯಮಿಯ ಆ ಇನ್ನೊಂದು ಸ್ಟೋರಿಯನ್ನು ನೋಡ್ತಾ ಇದ್ದಾರೆ, ಆ ಸ್ಟೋರಿಯ ಹಿಂದೆ ಬಿದ್ದಿದ್ದಾರೆ. ಮತ್ತು ದರ್ಶನ್ ಅವರ ಯಾವುದೋ ಒಂದು ಸಣ್ಣ ಎಳೆ ಸಿಕ್ಕರೆ ಸಾಕು, ಅದನ್ನು ಹಿಡಿದು ದಿನವಿಡೀ ರುಬ್ಬೋದಕ್ಕೆ ಮುಂದಾಗಿದ್ದಾರೆ. ಆದರೆ ರಾಜ್ಯ ಸರ್ಕಾರ ಜನರಿಗೆ ಮಾಡೋದಕ್ಕೆ ಹೊರಟಿರುವಂತಹ ಮೋಸ, 400 ಕೋಟಿಯ ಅತಿದೊಡ್ಡ ಹಗರಣವನ್ನು ಜನರ ಮುಂದೆ ತೆರೆದಿಡೋದಕ್ಕೆ ನಮ್ಮ ಮಾಧ್ಯಮಗಳು ಕೂಡ ಹಿಂಜರಿತಾ ಇದೆ ಗೆಳೆಯರೆ. ಹಾಗಾದರೆ ಏನಿದು ಹಗರಣ ಅನ್ನೋದನ್ನ ಮೊದಲು ಹೇಳಿಬಿಡ್ತೀನಿ ಗೆಳೆಯರೆ. ಈಗ ರಾಜ್ಯ ಸರ್ಕಾರ ಮತ್ತೊಂದು ದೊಡ್ಡ ಹಗರಣಕ್ಕೆ ಎಲ್ಲವೂ ಕೂಡ ರೆಡಿಯಾಗಿ ಸಚಿವ ಸಂಪುಟದಲ್ಲಿ ಅದನ್ನು ಅನುಮೋದನೆಗೂ ತೆಗೆದುಕೊಂಡಿದೆ. ಇಷ್ಟೆಲ್ಲ ಮಾತನಾಡುವವರು, ಫೈನಾನ್ಸ್ ಬಗ್ಗೆ ಮಾತನಾಡುವಂತಹ ನಮ್ಮ Siddaramaiah ಅವರು ಏನೂ ಕೂಡ ಹಿಂದೂ ಮುಂದೂ ನೋಡದೆ ಆ ಪ್ರಸ್ತಾವನೆಗೆ ಸೈನ್ ಹಾಕಿದ್ದಾರೆ. ಹಾಗಾದರೆ ಯಾವುದು ಆ ಪ್ರಸ್ತಾವನೆ ಅಂತ ಹೇಳ್ತಾ ಹೋಗ್ತೀನಿ ಗೆಳೆಯರೆ. ಬೆಂಗಳೂರಿಗೆ ಒಟ್ಟು 46 ಈ ಕಸಗುಡಿಸುವ ಯಂತ್ರವನ್ನು ತರ್ತಾ ಇದ್ದಾರೆ, ಸ್ವೈಪಿಂಗ್ ಮಷೀನನ್ನು ತರ್ತಾ ಇದ್ದಾರೆ. ಆ ಒಂದು ಸ್ವೈಪಿಂಗ್ ಮಷಿನ್ ಅಂದರೆ ಎಂಟೈರ್ ಬೆಂಗಳೂರನ್ನು ಸ್ವಚ್ಛವಾಗಿಡೋದಕ್ಕೆ ಒಂದು ಸ್ವೈಪಿಂಗ್ ಮಷಿನ್ ಯಂತ್ರ ಬೇಕು. ನಾವು ಕೂಡ ವಿದೇಶಿ ಮಾದರಿಯಲ್ಲಿ ಸ್ವೈಪಿಂಗ್ ಮಷಿನ್ ಯಂತ್ರವನ್ನು ತರ್ತೀವಿ ಅನ್ನೋದಕ್ಕೆ ಸರ್ಕಾರ ಹೊರಟಿದೆ. ತರಲಿ, ಅದು ಕೂಡ ಒಂದು ಅಭಿವೃದ್ಧಿ ಕೆಲಸ, ಅದು ಯಾವುದಕ್ಕೂ ಕೂಡ ಜನರು ಬೇಡ ಅಂದಿಲ್ಲ. ಆದರೆ ಇವರು ಮಾಡ್ತಾ ಇರೋದೇನು ಅಂದರೆ, ಆ ಸ್ವೈಪಿಂಗ್ ಮಷಿನ್ಗಳೇನಿದ್ದಾವಲ್ಲ ಒಟ್ಟಾರೆಯಾಗಿ 46 ಸ್ವೈಪಿಂಗ್ ಮಷಿನ್ಗಳು ತರಬೇಕು ಅನ್ನುವಂತಹ ಯೋಜನೆ ಇದು. ಆ ಯೋಜನೆಗೆ 613 ಕೋಟಿ ಹಣವನ್ನು ಬಾಡಿಗೆ ಕೊಡ್ತಾ ಇದ್ದಾರಂತೆ. ಅದು ಕೂಡ ಹೈದರಾಬಾದ್ ಮೂಲದ ಕಂಪನಿಗೆ. ಹೈದರಾಬಾದ್ ಮೂಲದ ಕಂಪನಿಯ ಜೊತೆ ಟೆಂಡರ್ ಮಾಡ್ಕೊಳ್ಳೋದಕ್ಕೆ ಈಗ ಸರ್ಕಾರ ರೆಡಿಯಾಗಿದೆ. ನಾವು 613 ಕೋಟಿ ಹಣವನ್ನು ಕೊಡ್ತೀವಿ ಅಂತ ಒಪ್ಪಿಗೆ ಕೊಟ್ಟಿದ್ದಾರೆ. ಸಚಿವ ಸಂಪುಟದಲ್ಲಿರುವಂತಹ ಎಲ್ಲ ಸಚಿವರು ಕೂಡ ಅದಕ್ಕೆ ಒಪ್ಪಿಗೆ ಕೊಟ್ಟಿದ್ದಾರೆ. ಎಲ್ಲವೂ ಕೂಡ ಈಗ ಅಂತಿಮ ಹಂತದಲ್ಲಿದೆ. ಗೆಳೆಯರೆ, ಹೈದರಾಬಾದ್ ಮೂಲದ ಲಿಂಕನ್ನು ನಿಮಗೆ ಆನಂತರ ಹೇಳ್ತೀನಿ. ಮೊದಲು ಈ ಮಷಿನ್ ಲೆಕ್ಕಾಚಾರವನ್ನು ಹೇಳಿಬಿಡ್ತೀನಿ. ಗೆಳೆಯರೆ, ನಾನು ಕೂಡ ಒಂದು ರೀತಿಯಾಗಿ ಯೋಚನೆ ಮಾಡದೆ 613 ಕೋಟಿ ಇಷ್ಟು ದೊಡ್ಡ ಹಣವನ್ನು ಬಾಡಿಗೆ ರೂಪದಲ್ಲಿ ಪಡೆಯೋ ಬದಲು ಸರ್ಕಾರವೇ ಸ್ವಂತ ವಾಹನವನ್ನು ಖರೀದಿ ಮಾಡಬಹುದಲ್ಲ, ಅದಕ್ಕೆಷ್ಟು ಖರ್ಚಾಗತ್ತೆ ಅಂತ ನಾನು ಆನ್ಲೈನ್ನಲ್ಲಿ ತೆಗೆದು ನೋಡಿದಾಗ ಈ ಒಂದು ಮಷಿನ್ಗೆ 2.5 ಕೋಟಿ ಹಣ ಇದೆ. ಗೆಳೆಯರೆ, ಕೇಂದ್ರ ಸರ್ಕಾರದ ಒಂದು ಯೋಜನೆಯಡಿಯಲ್ಲಿ ಕೇಂದ್ರ ಸರ್ಕಾರದ ಸಬ್ಸಿಡಿಯೂ ಕೂಡ ಸಿಗುತ್ತೆ. ಅದರಲ್ಲಿ ರಾಜ್ಯ ಸರ್ಕಾರಗಳು ಈ ಮಷಿನನ್ನು ಖರೀದಿ ಮಾಡಿದರೆ ಒಂದು ಮಷಿನ್ಗೆ 2.5 ಕೋಟಿ ರೂಪಾಯಿ ಆಗುತ್ತೆ. ಗೆಳೆಯರೆ, ಇಲ್ಲಿ ನಾನು ನಿಮಗೆ ಸೀದಾ ಒಂದು ಲೆಕ್ಕಾಚಾರವನ್ನು ಹೇಳಿಬಿಡ್ತೀನಿ. ಆ ಲೆಕ್ಕಾಚಾರವನ್ನು ನೀವು ಕೇಳಿ. 2.5 ಕೋಟಿ ಇಂಟು 46 ಮಷಿನ್ ಅಂದರೆ 115 ಕೋಟಿ ರೂಪಾಯಿ ಆಯಿತು. ಅದು ಸ್ವಂತಕ್ಕೆ ಬರುವಂತಹ ಮಷಿನ್, ಅಂದರೆ ಯಾವುದೇ ರೀತಿಯಾದಂತಹ ಬಾಡಿಗೆ ಕೊಡಬೇಕಾಗಿಲ್ಲ, ಏನೂ ಇಲ್ಲ. ರಾಜ್ಯ ಸರ್ಕಾರ ಅದನ್ನು ಖರೀದಿಸಬಹುದು. ಅದಕ್ಕೆ ಕೇವಲ 115 ಕೋಟಿ ರೂಪಾಯಿ ಆಗತ್ತೆ. ಇವರು 613 ಕೋಟಿ ರೂಪಾಯಿ ಕೊಟ್ಟು ಬಾಡಿಗೆ ಕೊಡೋದಕ್ಕೆ ಮುಂದಾಗಿದ್ದಾರೆ. ಇಲ್ಲಿ ಕೆಲವರು ಬಂದು ನನಗೆ ಪ್ರಶ್ನೆಯನ್ನು ಮಾಡ್ಬೋದು, ಅದಕ್ಕೆ ಡ್ರೈವರ್, ಡೀಸೆಲ್, ಅದು ಮೇಂಟೆನೆನ್ಸ್ ಅದೆಲ್ಲವನ್ನು ಕೂಡ ಯಾರು ಕೊಡ್ತಾರೆ ಅಂತ. ಗೆಳೆಯರೆ, ವರ್ಷಕ್ಕೆ ಆ ಎಲ್ಲ ಮಷೀನ್ಗಳಿಗೂ ಕೂಡ 1 ಕೋಟಿ ರೂಪಾಯಿ ಅಂತ ಇಟ್ಕೊಳ್ಳೋಣ. ಎಲ್ಲ ಮಷೀನ್ಗಳಿಗೂ ಕೂಡ 1 ಕೋಟಿ ರೂಪಾಯಿ, ವರ್ಷಕ್ಕೆ 1 ಕೋಟಿ ರೂಪಾಯಿ ಮೇಂಟೆನೆನ್ಸ್ ಅಂತ ಇಟ್ಕೊಂಡ್ರೂ ಕೂಡ 7 ವರ್ಷಕ್ಕೆ 7 ಕೋಟಿ ರೂಪಾಯಿ ಆಯಿತು. ಅದು ಬೇಡ, ಇವರ ಆ ಲಂಚದ ಹಣವೋ ಮತ್ತೊಂದು ಹಣವೋ ಏನೋ ಎತ್ತೋ ಅನ್ಕೊಂಡು ಒಂದು 30 ಕೋಟಿ ರೂಪಾಯಿ ಇಟ್ಕೊಳ್ಳಿ ಇವರು. ಒಟ್ಟಾರೆಯಾಗಿ 145 ಕೋಟಿ ರೂಪಾಯಿಗೆ ಮಷಿನ್ ನಮಗೇ ಬರುತ್ತೆ. ಆದರೆ ಇವರು 7 ವರ್ಷಕ್ಕೆ 613 ಕೋಟಿ ಹಣವನ್ನು ಬಾಡಿಗೆ ಕೊಡೋದಕ್ಕೆ ಮುಂದಾಗಿದ್ದಾರೆ. ಅಂದರೆ ಎಂತಹ ಸ್ಟುಪಿಡ್ ಯೋಚನೆ ಅಲ್ವಾ ಇದು. ಜನಸಾಮಾನ್ಯರ ದುಡ್ಡನ್ನು ಇವರು ಏನು ಅಂದುಕೊಂಡಿದ್ದಾರೆ? ಇವರು ಜನರು ತೆರಿಗೆ ಕಟ್ತಾರೆ, ಎಲ್ಲದಕ್ಕೂ ಕೂಡ ಜನ ತೆರಿಗೆ ಕಟ್ತಾರೆ. ಆ ಎಲ್ಲ ಹಣವನ್ನು ಇವರು ಲೂಟಿ ಮಾಡಿ ತಮ್ಮ ಆಸ್ತಿಯೋ ತಮ್ಮ ಪಕ್ಷದ ಆಸ್ತಿಯೋ ಮತ್ತೊಂದನ್ನು ಎಲ್ಲವೂ ಕೂಡ ಹೆಚ್ಚು ಮಾಡ್ಕೊಳ್ಳೋದಕ್ಕೆ ಇವರು ರೆಡಿಯಾಗಿದ್ದಾರೆ. ಇಷ್ಟು ದಿನ ಗೆಳೆಯರೇ, ಎಲ್ಲ ಈ ವ್ಯವಹಾರಗಳು ಕದ್ದು ಮುಚ್ಚಿ ನಡೀತಾ ಇದ್ವು. ಆದರೆ ಈಗ ಎಲ್ಲವೂ ಕೂಡ ಓಪನ್ ಆಗಿಯೇ ನಡೀತಾ ಇದೆ. ಇಷ್ಟು ಸಿಂಪಲ್ ಆಗಿರುವಂತಹ ಲೆಕ್ಕಾಚಾರ, 46 ಮಷಿನ್ಗಳ ಖರೀದಿಗೆ 115 ಕೋಟಿ ಆಗುತ್ತೆ. ಇವರ ನಾನು ಎಕ್ಸ್ಟ್ರೀಮ್ ಅಮೌಂಟನ್ನು ಹೇಳ್ಬಿಟ್ಟಿದ್ದೀನಿ ನಿಮಗೆ. ಇವ್ರದ್ದು ಮೇಂಟೆನೆನ್ಸ್ಗೆ 7 ವರ್ಷಕ್ಕೊಂದು 30 ಕೋಟಿ ರೂಪಾಯಿ ಆಗುತ್ತೆ. ಒಟ್ಟಾರೆಯಾಗಿ 145 ಕೋಟಿ ರೂಪಾಯಿ ಆಗುತ್ತೆ. 145 ಕೋಟಿ ರೂಪಾಯಿಯಲ್ಲಿ ಸ್ವಂತ ಮಷಿನ್ನೇ ಬರಬೇಕಾದ್ರೆ ಇವರಿಗೆ 613 ಕೋಟಿ ಕೊಟ್ಟು ಬಾಡಿಗೆ ಪಡೆದುಕೊಳ್ತಾರಂತೆ. ಅಂದರೆ 468 ಕೋಟಿ ಹಣವನ್ನು ಇವರು ಲೂಟಿ ಹೊಡೆಯೋದಕ್ಕೆ ಈಗ ರೆಡಿಯಾಗಿದ್ದಾರೆ. ಇದನ್ನು ಪ್ರಶ್ನೆ ಮಾಡಬೇಕಾಗಿದ್ದಂತಹ ನಮ್ಮ BJP ಈಗ ಸೈಲೆಂಟ್ ಆಗಿದೆ. BJPಯ ಯಾವ ನಾಯಕರು ಇದರ ಬಗ್ಗೆ ಮಾತನಾಡ್ತಾ ಇಲ್ಲ. ವಿರೋಧ ಪಕ್ಷದ ನಾಯಕರಾಗಿರುವಂತಹ ಆರ್ ಅಶೋಕ್ ಅವರು ಇದರ ಬಗ್ಗೆ ಸೈಲೆಂಟ್ ಆಗಿದ್ದಾರೆ. ಇದರ ಬಗ್ಗೆ ಯಾರಿಗೂ ಕೂಡ ಮಾತನಾಡ್ತಾ ಇಲ್ಲ. ಇನ್ನು ನಮ್ಮ ವಿಜಯೇಂದ್ರ ಅವರಂತೂ ಬಿಡಿ, ಅವರಂತೂ ಕೂಡ ಯಾವಾಗಲೂ ಬೇರೆ ಬೇರೆ ಯಾವುದ್ಯಾವುದೋ ವಿಚಾರದ ಬಗ್ಗೆ ಮಾತನಾಡ್ತಾರೆ. ಆದರೆ ಜನರ ತೆರಿಗೆಯ 468 ಕೋಟಿ ಹಣ ಈಗ ಹೋಗ್ತಾ ಇದೆ, ಅದರ ಬಗ್ಗೆ ವಿಜಯೇಂದ್ರ ಕೂಡ ಮಾತನಾಡ್ತಾ ಇಲ್ಲ, ಯಾರೂ ಕೂಡ ಮಾತನಾಡ್ತಾ ಇಲ್ಲ. ವಿರೋಧ ಪಕ್ಷ ಈ ತರಹ ಇರೋದಕ್ಕೆ ಕಾಂಗ್ರೆಸ್ ಇಲ್ಲಿ ರಾಜಾರೋಷವಾಗಿ ಅಧಿಕಾರವನ್ನು ಅನುಭವಿಸ್ತಾ ಭ್ರಷ್ಟಾಚಾರವನ್ನು ಮಾಡ್ತಾ ಜನರ ದುಡ್ಡನ್ನು ಕೊಳ್ಳೆ ಹೊಡಿತಾ ಇದೆ ಅಂತ ಹೇಳ್ತೀನಿ. ಇದರಲ್ಲಿ ಕಾಂಗ್ರೆಸ್ ಕೊಳ್ಳೆ ಹೊಡೆದಿದ್ರಲ್ಲಿ ಎಷ್ಟು ಪಾಲಿದೆಯೋ ಅಷ್ಟೇ ಪಾಲು ಕರ್ನಾಟಕ BJPಯದ್ದು ಇದೆ ಗೆಳೆಯರೆ. ಯಾಕೆ ಅಂದರೆ ಇವರು ಇಲ್ಲಿ ಸೈಲೆಂಟ್ ಆಗಿದ್ದಾರೆ. ಯಾಕೆ ಸೈಲೆಂಟ್ ಆಗಿದ್ದಾರೆ? ಆ 468 ಕೋಟಿ ಅಥವಾ ಈಗ ಇವ್ರು ಯಾರ್ಯಾರು ಭ್ರಷ್ಟಾಚಾರ ಮಾಡಿದ್ದಾರಲ್ಲ ಆ ಎಲ್ಲ ಕೋಟಿ ಕೋಟಿ ದುಡ್ಡಲ್ಲಿ ಇವರಿಗೂ ಶೇರ್ ಇದೆಯಾ? ಇವರಿಗೂ ಶೇರ್ ಇರೋದಕ್ಕೆ ತಾನೇ ಇವರು ಸೈಲೆಂಟ್ ಆಗಿರೋದು. ಇಲ್ಲ ಅಂದರೆ ಇವರು ಎದ್ದು ಹೋರಾಟ ಅದೆಲ್ಲವನ್ನು ಕೂಡ ಮಾಡಬೇಕಾಗಿತ್ತು. ಏನು ಮಾಡ್ತಾ ಇದ್ದಾರೆ ಇವರು ಅನ್ನೋದು ಅರ್ಥ ಆಗ್ತಾ ಇಲ್ಲ ಗೆಳೆಯರೆ. ಇನ್ನು ಹೈದರಾಬಾದ್ ಮೂಲದ ಕಂಪನಿಯ ವಿಚಾರಕ್ಕೆ ಬರ್ತೀನಿ ಗೆಳೆಯರೆ. ನಿಮಗೆ ನೆನಪಿರಬಹುದು, ವಾಲ್ಮೀಕಿ ಹಗರಣದ ಲಿಂಕ್ ಎಂಡ್ ಆಗಿದ್ದೆಲ್ಲಿ ED ಎಲ್ಲವೂ ಕೂಡ ಎನ್ಕ್ವೈರಿ ಮಾಡ್ತು. ಎನ್ಕ್ವೈರಿ ಮಾಡಿದಾಗ ಆ ಒಂದು ಲಿಂಕ್ ಎಂಡ್ ಆಗಿದ್ದು ಕೂಡ ಹೈದರಾಬಾದ್ ಮೂಲದ ಕಂಪನಿಯಲ್ಲೇ. ಹೈದರಾಬಾದ್ನಿಂದ ಆ ದುಡ್ಡು ತೆಲಂಗಾಣಕ್ಕೆ ಹೋಗಿದೆ. ಆ ನಂತರ ಆ ದುಡ್ಡು ಆಂಧ್ರ ಪ್ರದೇಶಕ್ಕೂ ಕೂಡ ಹೋಗಿದೆ. ತೆಲಂಗಾಣ ಮತ್ತು ಆಂಧ್ರ ಪ್ರದೇಶದಲ್ಲಿ ಎಲೆಕ್ಷನ್ಗಾಗಿ ಆ ದುಡ್ಡನ್ನು ಹಂಚಿದ್ದಾರೆ, ಮದ್ಯ ಖರೀದಿ ಮಾಡಿದ್ದಾರೆ. ಅದೆಲ್ಲವೂ ಕೂಡ ED ಸಾಕ್ಷಿ ಸಮೇತ ಬಯಲು ಮಾಡಿದೆ. ಈಗ ಇದು ಕೂಡ ಹೈದರಾಬಾದ್ ಮೂಲದ ಕಂಪನಿಗೆ ಲಿಂಕ್ ಆಗ್ತಾ ಇದೆ ಅಂದರೆ ಎಷ್ಟರ ಮಟ್ಟಿಗೆ ಇವರು ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ, ಎಷ್ಟರ ಮಟ್ಟಿಗೆ ಇವರು ಓಪನ್ ಆಗಿರುವಂತಹ ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ. ಇಷ್ಟು ದಿನ ಭ್ರಷ್ಟಾಚಾರ ಆದಮೇಲೆ ಗೊತ್ತಾಗ್ತಾ ಇತ್ತು, ಆದರೆ ಈಗ ನಾವು ಭ್ರಷ್ಟಾಚಾರ ಮಾಡ್ತೀವಿ ಅಂತ ಹೇಳಿಯೇ ಮಾಡ್ತಾ ಇದ್ದಾರಲ್ಲ, ಇಂತಹ ಲಜ್ಜೆಗೆಟ್ಟವರಿಗೆ ಏನು ಹೇಳಬೇಕು ಗೆಳೆಯರೆ? ಇದು ಗೆಳೆಯರೆ ಸರ್ಕಾರದ 468 ಕೋಟಿ ರೂಪಾಯಿಯ ಹಗರಣವನ್ನು ಮತ್ತೊಮ್ಮೆ ಇವರು ಹೇಳಿ ಮಾಡೋದಕ್ಕೆ ಹೊರಟಿರುವಂತಹದ್ದು. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.